ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಾಂಜಲಿ ಜೈನ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ಸಸ್ಯಾಹಾರದ ಮಹತ್ವದ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಜಿನ ಎಂದರೆ ಯಾರು? ಗೆದ್ದವನು. ಯಾವುದನ್ನು? ಕರ್ಮಗಳನ್ನು ಗೆದ್ದವನು. ಜಿನರು ಬೋಧಿಸಿದ ಜೈನ ಧರ್ಮವನ್ನು ನಂಬುವವನು, ತಿಳಿದವನು, ಆಚರಿಸುವವನು ನಿಜವಾದ ಅರ್ಥದಲ್ಲಿ ಜೈನ. ಜೈನ ಶ್ರಾವಕ ಶ್ರಾವಕಿಯರು ಪಾಲಿಸಲೇಬೇಕಾದ ಮೂಲವ್ರತಗಳನ್ನು ನಾವು ಅಷ್ಟಮೂಲ ಗುಣಗಳು ಎನ್ನುತ್ತೇವೆ. ಅಷ್ಟಮೂಲ ಗುಣಗಳನ್ನು ಜೀವನ ಪರ್ಯಂತ ಪಾಲಿಸಲೇಬೇಕಾಗುತ್ತದೆ. ಅವು ಯಾವುವೆಂದರೆ ಮದ್ಯತ್ಯಾಗ, ಮಾಂಸತ್ಯಾಗ, ಮಧುತ್ಯಾಗ, ಪಂಚ ಉದುಂಬರ ಫಲತ್ಯಾಗ, ರಾತ್ರಿ ಭೋಜನ ತ್ಯಾಗ, ಜಲಗಾಲನ, ಜೀವದಯೆ, ಪಂಚಪರಮೇಷ್ಠಿಗಳೇ ಆಪ್ತರೆಂಬ ಭಾವನೆ. ನೋಡಿ, ಜೈನರಿಗೆ ಸಸ್ಯಾಹಾರ ಕೇವಲ ಆಯ್ಕೆಯಲ್ಲ, ಬದಲಾಗಿ ನಿಯಮ. ಅಹಿಂಸೆ ಎಂಬ ಭದ್ರವಾದ ತಳಹದಿಯ ಮೇಲೆ ನಿಂತಿರುವ ಜೈನ ಧರ್ಮದ ಮೊದಲ ನಿಯಮವೇ ಸಸ್ಯಾಹಾರ. ಜೈನ ಧರ್ಮವು ಅನಾದಿ ಕಾಲದಿಂದಲೂ ಪ್ರವಾಹರೂಪವಾಗಿ ಸಾಗಿ ಬಂದಿದೆ. ಇದು ಜೀವಕೋಟಿಗೆ ಹಿತಕಾರಿಯಾದ ಧರ್ಮ, ಅತ್ಯಂತ ವೈಜ್ಞಾನಿಕವಾಗಿ ಪ್ರಚಲಿತವಾಗಿ ಬಂದಿರುವ ಧರ್ಮ. ಜೀವ ಜಡಗಳ ಬಂಧ, ಅದರಿಂದ ಸುಖ ದುಃಖಗಳ ಅನುಭವ, ಅದರ ಬಿಡುಗಡೆಯಿಂದ ಮೋಕ್ಷ ಮುಂತಾದ ಪ್ರಕ್ರಿಯೆಗಳಲ್ಲಿ ವೈಜ್ಞಾನಿಕ ವಿಶ್ಲೇಷಣೆ ಇದೆ. ಇಲ್ಲಿ ಮನೋವೈಜ್ಞಾನಿಕ, ದೈಹಿಕ ವೈಜ್ಞಾನಿಕ, ಜಡ ಎಂದರೆ ಭೌತಿಕ ಮತ್ತು ರಾಸಾಯನಿಕವಾಗಿಯೂ ವಿವರಣೆ ಇದೆ. ಇಲ್ಲಿ ನಂಬಿಕೆ, ಜ್ಞಾನ, ಆಚರಣೆಗಳ ಮಧ್ಯೆ ಪರಸ್ಪರ ಹೊಂದಾಣಿಕೆ ಇದೆ ಎಂಬುದು ವೈಜ್ಞಾನಿಕ ರೀತಿಯಲ್ಲೇ ನಿರೂಪವಿದೆ. ಇಂತಹ ಧರ್ಮ ಅನಾದಿ ಕಾಲದಿಂದಲೂ ಸಸ್ಯಾಹಾರವನ್ನೇ ನೆಚ್ಚಿಕೊಂಡಿದೆ ಎಂದರೆ ಸಸ್ಯಾಹಾರದ ಮಹತ್ವದ ಅರಿವಾಗುತ್ತದೆ. ದೈಹಿಕ ಮನೋವೈಜ್ಞಾನಿಕವಾಗಿಯೂ ಸಸ್ಯಾಹಾರ ಮಿಗಿಲು. ಇಂದು ಜೈನ ಧರ್ಮದ ಅನುಯಾಯಿಗಳಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ಸ್ತರದ ಜನರು ಸಸ್ಯಾಹಾರದತ್ತ, ವೀಗನ್ ಆಹಾರ ಶೈಲಿಯತ್ತ ಆಕರ್ಷಿತರಾಗುತ್ತಿದ್ದಾರೆ. ಕಾರಣ ಅದರಿಂದಾಗುವ ಲಾಭಗಳು. ಅನೇಕ ಆಹಾರ ತಜ್ಞರು, ಕ್ರೀಡಾಪಟುಗಳು ಸಸ್ಯಾಹಾರಿಗಳಾಗುತ್ತಿದ್ದಾರೆ. ಗೋ ವೆಜ್ ಗೋ ವೀಗನ್ ಎನ್ನುವುದು ಪ್ರಪಂಚದ ಎಲ್ಲ ಮೂಲೆಗಳಿಂದಲೂ ಕೇಳಿಬರುತ್ತಿರುವ ಘೋಷಣೆ. ಸಸ್ಯಾಹಾರದ ಪ್ರಭಾವ ಎಷ್ಟಿದೆ ಎಂದರೆ, ನಾವು ಅಕ್ಟೋಬರ್ 1ರಿಂದ ನವೆಂಬರ್ 1ರವರೆಗೆ ಬರೋಬ್ಬರಿ ಒಂದು ತಿಂಗಳು ಸಸ್ಯಾಹಾರಿ ತಿಂಗಳನ್ನು ರೆವರೆನ್ಸ್ ಫಾರ್ ಲೈಫ್, ಜೀವಗೌರವ ಎಂಬ ಹೆಸರಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸುತ್ತಾರೆ. ಸಸ್ಯಾಹಾರದ ಮಹತ್ವ, ಅದರ ಅಗತ್ಯತೆ ಇತ್ಯಾದಿಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದೇ ಈ ದಿನಾಚರಣೆಯ ಮುಖ್ಯ ಉದ್ದೇಶ. ವಿಶೇಷವೆಂದರೆ ಈ ದಿನವನ್ನು ಮೊದಲು ಆರಂಭಿಸಿದ್ದು ಉತ್ತರ ಅಮೆರಿಕದ ವೆಜಿಟೇರಿಯನ್ ಸೊಸೈಟಿ 1977ರಲ್ಲಿ. ಸಸ್ಯಾಹಾರದ ಕೆಲವು ಉಪಯೋಗಗಳನ್ನು ಪಟ್ಟಿ ಮಾಡುವುದಾದರೆ, ಕೊಲೆಸ್ಟ್ರಾಲ್ ಮತ್ತು ಸ್ಯಾಚುರೇಟೆಡ್ ಕೊಬ್ಬಿನ ಸೇವನೆ ಕಡಿಮೆಯಾಗುವುದರಿಂದ ಹೃದಯ ಕಾಯಿಲೆ, ಅಧಿಕ ರಕ್ತದೊತ್ತಡ ಮತ್ತು ಟೈಪ್ 2 ಮಧುಮೇಹದಂತಹ ದೀರ್ಘ ಕಾಲದ ಕಾಯಿಲೆಗಳಿಗೆ ಸಸ್ಯಾಹಾರಿಗಳು ಕಡಿಮೆ ತುತ್ತಾಗುತ್ತಾರೆ.
ಹಲವು ರೀತಿಯ ಕ್ಯಾನ್ಸರ್ಗಳನ್ನು, ವಿಶೇಷವಾಗಿ ಸ್ತನ, ಪ್ರೋಸ್ಟೇಟ್ ಮತ್ತು ಕರುಳಿನ ಕ್ಯಾನ್ಸರ್ ಅನ್ನು ಉತ್ಕರ್ಷಣ ನಿರೋಧಕವಾಗಿ ಸಸ್ಯಾಹಾರ ತಡೆಯುತ್ತದೆ. ಸಸ್ಯಾಹಾರಿ ಆಹಾರವು ಒಟ್ಟಾರೆ ಆರೋಗ್ಯಕ್ಕೆ ಅಗತ್ಯವಾದ ಜೀವಸತ್ವಗಳು, ಖನಿಜಗಳು ಮತ್ತು ಉತ್ಕರ್ಷಣ ನಿರೋಧಕ ಅಂದರೆ ಆಂಟಿಆಕ್ಸಿಡೆಂಟ್ಸ್ಗಳಂತಹ ವಿವಿಧ ಪೋಷಕಾಂಶಗಳನ್ನು ನೀಡುತ್ತದೆ. ಆದುದರಿಂದ ಹಲವಾರು ಕ್ರೀಡಾಪಟುಗಳು ಇದನ್ನು ಪಾಲಿಸುತ್ತಿದ್ದಾರೆ. ಆನೆ ಅಪ್ಪಟ ಸಸ್ಯಾಹಾರಿ ಎಂಬುದಕ್ಕಿಂತ ಮಿಗಿಲಾದ ಉದಾಹರಣೆ ಬೇಕೇ? ಅತ್ಯಂತ ಪ್ರಮುಖವಾಗಿ ಸಸ್ಯಾಹಾರವು ನಮ್ಮ ಸುತ್ತಲಿನ ಪರಿಸರವನ್ನು ಸಂರಕ್ಷಿಸುತ್ತದೆ, ಆರೋಗ್ಯವಾಗಿಡುತ್ತದೆ. ಸಸ್ಯಾಹಾರಿ ಪದ್ಧತಿಯಿಂದ ಹಸಿರು ಮನೆ ಅನಿಲಗಳ ಉತ್ಪಾದನೆ ಕಡಿಮೆಯಾಗುತ್ತದೆ, ಅರಣ್ಯನಾಶ ಕಡಿಮೆಯಾಗಿ ಜಲ ಹಾಗೂ ವಾಯು ಮಾಲಿನ್ಯ ತಗ್ಗುತ್ತದೆ. ವಿಶೇಷವಾಗಿ ಒಬ್ಬರ ಇಂಗಾಲದ ಹೆಜ್ಜೆ ಗುರುತು, ಕಾರ್ಬನ್ ಫುಟ್ ಪ್ರಿಂಟ್ ಅನ್ನು ಕಡಿಮೆ ಮಾಡುತ್ತದೆ. ಒಟ್ಟಿನಲ್ಲಿ ಸಸ್ಯಾಹಾರ ಪರಿಸರ ಸ್ನೇಹಿ, ಪ್ರಾಣಿ ಹಿಂಸೆಯನ್ನು ತಡೆದು ನೈತಿಕತೆಯ ಭಾವವನ್ನು ಮೂಡಿಸುತ್ತದೆ. ಅನೇಕ ಸಂಸ್ಕೃತಿಗಳು ಮತ್ತು ನಂಬಿಕೆಗಳಲ್ಲಿ ಸಸ್ಯಾಹಾರವು ಹೆಚ್ಚಿನ ಆಧ್ಯಾತ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸಸ್ಯಾಹಾರಿ ಆಹಾರದ ಮೌಲ್ಯವನ್ನು ಎತ್ತಿ ತೋರಿಸಲು ಪ್ರಪಂಚದಾದ್ಯಂತ ಅನೇಕ ನಾಗರಿಕತೆಗಳು ಸಸ್ಯಾಹಾರಿ ಹಬ್ಬಗಳನ್ನು ಆಚರಿಸುತ್ತಾರೆ. ಉದಾಹರಣೆಗೆ ಭಾರತದಲ್ಲಿ ನವರಾತ್ರಿ ಆಚರಣೆ ಮತ್ತು ಥೈಲ್ಯಾಂಡ್ನಲ್ಲಿ ಫುಕೆಟ್ ಆಚರಣೆ. ಒಬ್ಬರ ಸ್ವಂತ ಆರೋಗ್ಯವನ್ನು ಮೀರಿ ಸಸ್ಯಾಹಾರವು ಸೇವಿಸುವುದರಿಂದ ನೈತಿಕ, ಪರಿಸರ, ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಪ್ರಯೋಜನಗಳಿವೆ. ಒಟ್ಟಿನಲ್ಲಿ ಪ್ರಪಂಚದಾದ್ಯಂತ ಜೈನರಾದ ನಾವು ವಿಶೇಷವಾಗಿ ಗುರುತಿಸಲ್ಪಡುವುದೇ ನಮ್ಮ ಆಹಾರ ಪದ್ಧತಿಯಿಂದಾಗಿ. ನಮ್ಮ ಅಷ್ಟಮೂಲ ಗುಣಗಳು ಬಹಳ ವೈಜ್ಞಾನಿಕ ತತ್ವಗಳು ಎಂಬುದನ್ನು ಹಲವಾರು ಅಂತಾರಾಷ್ಟ್ರೀಯ ವಿಶ್ವವಿದ್ಯಾನಿಲಯಗಳ ಸಂಶೋಧನೆಗಳು ಸಾಬೀತುಪಡಿಸಿವೆ. ಚಂದ್ರನಲ್ಲಿ ಮೊತ್ತ ಮೊದಲ ಬಾರಿಗೆ ಪಾದಾರ್ಪಣೆ ಮಾಡಿದ ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ವಾತಾವರಣದಿಂದ ಭೂಮಿಯನ್ನು ಸುಂದರವಾದ ತೆಳು ಬಿಳಿಯ ಮೋಡಗಳಿಂದ ಆಚ್ಛಾದಿತವಾದ ಸಣ್ಣ ಸುಂದರ ನೀಲಿ ವಜ್ರದಂತೆ ಕಂಗೊಳಿಸುತ್ತದೆ ಎಂದು ಉದ್ಗರಿಸಿದ್ದಾನೆ. ಈ ಭೂಮಿ ನಮಗೆ ನಮ್ಮ ಪೂರ್ವಜರಿಂದ ಬಂದ ಬಳುವಳಿಯಲ್ಲ, ಬದಲಾಗಿ ನಮ್ಮ ಮಕ್ಕಳಿಂದ ಪಡೆದ ಸಾಲ. ನಾವು ನಮ್ಮ ಮಕ್ಕಳ ಭವಿತವ್ಯ ನಾವು ಭೂಮಿಯನ್ನು ಯಾವ ರೀತಿಯಲ್ಲಿ ಹಿಂದಿರುಗಿಸುತ್ತೇವೆ ಎನ್ನುವುದರ ಮೇಲೆ ಅವಲಂಬಿತ. ಈ ಭೂಮಿಯನ್ನು ವಾಸಯೋಗ್ಯವಾಗಿಸುವುದು ನಮ್ಮ ಇಂದಿನ ಚಟುವಟಿಕೆಗಳ ಮೇಲೆ ಆಧಾರಿತ. ಸಸ್ಯಾಹಾರ ನಾವು ಕೊಡಬಹುದಾದ ಬಹಳ ದೊಡ್ಡ ಯೋಗದಾನ. ಇದರಿಂದ ಮಾತ್ರ ಭೂಮಿಯ ವಾತಾವರಣ ಮಾಲಿನ್ಯರಹಿತವಾಗಿ ಮಾನವ ಕೋಟಿ ಆರೋಗ್ಯಯುತವಾಗಿ ಬದುಕಲು ಸಾಧ್ಯ ಎಂದು ಹೇಳುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ಜೈ ಜಿನೇಂದ್ರ.